ಇಲ್ಲ ಹೇಳ್ರಿ, ಇಲ್ಲೇ ಅದೇನು ಬಾಳ್ಬಿಟ್ಟ.
ನೀವು ಇದ್ರ ಏನಾದ್ ನಿಂದಿದ್ರಿ?
ಏ ನಿಮಗೆ ಗೊತ್ತಿಲ್ಲ ಅದ್ರ ಬಗ್ಗೆ, ನಮಗೂ ಮಾಹಿತಿ ಇಲ್ರಿ.
ಅಲ್ಲ, ನಮ್ಮ ಸಂಘಟನೆಯವ್ರು ಏನು ಹೇಳಿದ್ರು, 15 ತಾರೀಕಿಗೆ ಸಭೆ ಕೇಳಿದಾರ ಹೊಳ್ಳಿ ಅಂತ ಹೇಳಿದ್ರು ಅಷ್ಟೇ. ನಿಮ್ಮ ಕೂಟದ್ದು ಏನೋ ವಿಶೇಷ ಕೇಳ್ಬೇಕಲ್ಲ ನಾವು.
ನೋಡ್ರಿ, ಮುಖ್ಯಮಂತ್ರಿಯವರು ನಮ್ಮನ್ನ ನಿನ್ನೆ ಮೀಟಿಂಗ್ ಕರೀಲಿಲ್ಲ. ಅದು ಅದು ನಿಮ್ಮನ್ನು ಮಾತ್ರ ಕರೆದ್ರೆ ನಮ್ಗೆ ಸಂಪೂರ್ಣ ಮಾಹಿತಿ ಇಲ್ಲ ಅದರಲ್ಲಿ.
ಹಾಂ ರೀ. ಅಲ್ಲ ಆಯ್ತು ಸರಿ, ನಮ್ಮ ವಜ್ರಮಟ್ಟಿ ಅವ್ರಿಗೆ ಕೇಳಿದ ನಿಮ್ಮ ಕೂಟದ ಅಧ್ಯಕ್ಷರನ್ನ, ಈಗ ರನ್ನಿಂಗ್ ಇದ್ದ ಅಧ್ಯಕ್ಷರನ್ನ
ಇಲ್ಲ ಇಲ್ಲ, ಮುಖ್ಯಮಂತ್ರಿಗಳು ನಮ್ಮನ್ನ ಯಾವುದೇ ಕಾರಣಕ್ಕೂ ನಿನ್ನೆ ಮಾತುಕತೆ ಕರೀಲಿಲ್ಲ.
ಕೇಳವರೇ.
ಹ್ಞೂ ರೀ.
ಈಗ ನಿಮ್ಮ ಇವ್ರನ್ನ ಕೇಳಿ ನಾನು ಕೂಟದ ಅಧ್ಯಕ್ಷರನ್ನ, ಈಗ ಬಾಲ್ಕುಟ್ಟಿ ಬುಕ್ ಇದಕ್ಕೆ ಅಧ್ಯಕ್ಷರಲ್ರಿ ಅವ್ರು, ವಾಯು ಇದಕ್ಕೆ ವಜ್ರಮಟ್ಟಿ ಅವ್ರನ್ನ ಕೇಳಿದೆ.
ಹ್ಞೂ ರೀ. ಹ್ಞೂ ರೀ.
ಅವ್ರು ಏನಂದ್ರು, ಇಲ್ರಿ ನಮ್ಮ ಬೆಳಗಾವಿ ವಿಭಾಗದ ರಾಜ್ಯ ಇವರು ಅಧ್ಯಕ್ಷರು ಅದಲ್ಲ, ಅವ್ರಿಗೆ ಕಲ್ಮೇಶ್ ಮಟ್ಟಿ ಅವ್ರಿಗೆ ಫೋನ್ ಮಾಡ್ರಿ, ನಂಗೆ ಅದ್ರ ಬಗ್ಗೆ ಮಾಹಿತಿ ಇಲ್ಲ, ಯಾಕಂದ್ರೆ ಜೋಗೋಜಿ ಅವ್ರಿಗೆ ಫೋನ್ ಮಾಡ್ರಿ ಅಂತಂದ್ರು ಅವರು.
ಹಾಂ. ಹ್ಞೂ.
ಅದಕ್ಕೆ ಮತ್ತೆ ಜೋಗೋಜಿ ನಮ್ಮ ಕಡೆ ನಂಬರ್ ಇಲ್ಲ, ಅದಕ್ಕೆ ನಾ ಕಲ್ಮೇಶ್ ಮಟ್ಟಿ ನಂಬರ್ ಐತೆ ಹೇಳ್ರಿ ಮಾತಾಡ್ತೀನಿ ಅಂತಂದೆ ನಾನು.
ಇಲ್ಲ ರೀ, ಅದ್ರ ಬಗ್ಗೆ ನಿನ್ನೆ ಮೀಟಿಂಗು ಜಂಟಿಯವ್ರ ಜೊತೆ ಅರ್ಥ ಆಗೈತಂದ್ರೆ ನಮ್ಮನ್ನ ಯಾರು ಕರೆದು ಮಾತಾಡಿಲ್ಲ ರೀ.
ಹಾಂ ರೀ. ಸುಳ್ಳ ಗುದ್ದಾಡ್ತೀರಿ ನೀವು, ಏನು ಆಗಿದ್ದು ಹಾಕೊಳಕ್ಕೆ ಕಾರ್ಮಿಕರಿಗೆ ಒಂದು ಸಹಾಯ ಆಗತ್ತ.
ಯಾರು ಇರೋದು ಮಾಡ್ಯಾರ ಹೇಳ್ರಿ ಗುರುಗಳ, ನೀವೇ ಹೇಳ್ರಿ.
ನೀವೇ ರಾತ್ರಿ 11ರ ಮ್ಯಾಗ ಮಾತಾಡ್ತೀರಿಪ್ಪ, ಏನ್ರಿ ಏನ್ರ ಮಾತಾಡ್ತೀರಿ?
ಅಲ್ರಿ, 11 ಮ್ಯಾಗೆಲ್ಲ ನಮಗೆ ನಿಮ್ಗೆ ಟಿಕೆಟ್ ನೀವು ವಾದೇವಳು ಆಗ್ಬಿಟ್ರೆ 4-5 ಮ್ಯಾಲ ಆತ.
ಅಲ್ಲ, ವಾದವೆಲ್ಲ ನಾವು ಯಾರಿಗೂ ಬೇಯಂಗಿಲ್ಲ, ಯಾರಿಗೂ ಏನು ಮಾಡಿ ನೀವು ಅದ್ರ ತೆಗೆದು ಮಾತಾಡ್ತೀರಿ ಹಲ್ಕಟ ಹಲ್ಕಟ.
ಹಾಂ, ನೀವು ಬೇಯಂಗಿಲ್ಲ ಬಿಡ್ರಿ ಗುರು, ಅದ್ರಾಗೆ ಯಾರು ಮಾತಾಡ್ಬಿಡಿ, ನೀವು ಬೇಯಂಗಿಲ್ಲ.
ನನಗೆ ಬೇರೆ ರೆಕಾರ್ಡಿಂಗ್ ಹಾಕಿ ಈಗ.
ಅತ್ತ ಮಂದಿ ಮುಂದೆ ಹೇಳ್ತಾರೆ ಬಾಲ್ಕೋಟಿ ಬರಲಿ ಬಡಿತೀವಿ ಕಡಿತೀವಿ ಅಂತ ಹೇಳ್ತಾರೆ. ನೀವು ಬೇಯಂಗಿಲ್ಲ.
ಅಲ್ಲ, ಯಾರನ್ನೂ ಹೊಡೆಯಂಗಿಲ್ರಿ ನಾವು. ನಮ್ಮ ತಪ್ಪಿದ್ರೆ ಕಾಲ್ ಮಾಡ್ತೊಂದು ನಿಮ್ ಕೈ ಕೊಡ್ತೇವೆ ನಮ್ಗೆ ಚಪ್ಪಲ್ ಹೊಡ್ರಿ
ಶ್ರೀಕಾಂತ್ ಮುಂದೆ ಯಾರು ನಾವು ನೀವು ಹೇಳಿದಾರೆ
ಅಲ್ರಿ, ನಾವು ಚಪ್ಪಲ್ ಕೊಡ್ತೇವೆ ನಿಮ್ ಕೈಯಾಗ, ನಮ್ಮ ತಪ್ಪಿದ್ರೆ ಹೊಡ್ರಿ ಅಂತೀವಿ.
ಅಲ್ರಿ ಗುರುಗಳ, ಹಂಗೆ ಮಾತಾಡ್ಬೇಡ ಸ್ವಾಮಿಗಳು.
ಅಲ್ಲ ಅಲ್ಲ, ನಮ್ಮ ತಪ್ಪಿದ್ರೆ ಹೊಡ್ರಿ ಅಂತೀವಿ, ನಮ್ಮ ತಪ್ಪು ಇರಲಿಲ್ಲ ಅಂದ್ರೆ ಅದು ವ್ಯವಸ್ಥೆ ಬೇರೆ ರೀ, ಅದನ್ನ ಮಾತಾಡಂಗಿಲ್ಲ.
ಅಲ್ಲ, ಏನೇ ಹಾಕಿರ್ಲಿ ಶ್ರೀಕಾಂತ್ ಕೇಳಿದ್ರೆ ನೀವು ಬಾಲ್ಕೋಟಿ ಬರತ್ತನೋ ಬರಲಿ.
ಯಾರಿಗೆ
ನೀವು ರೀ, ನೀವು ರೀ ಶ್ರೀಕಾಂತ್ ಮುಂದೆ ರೀ,
ಯಾರಿಗ್ರಿ? ಯಾವ ಶ್ರೀಕಾಂತ್ ರೀಪ?
ಶ್ರೀಕಾಂತ್ ತೋಟದ್ರಿ.
ತೋಟದ ನಿಮ್ ಕೂಟದ ನಿರ್ದೇಶಕ?
ಹ್ಞೂ ರೀ. ಹಾಂ, ಅವನು ಮತ್ತು ಮೊನ್ನೆ ಬಾಲ್ಕೋಟಾಗ ಅವ್ನು ಕರೆಸಿ.
ಹಾಂ, ತರ್ ಒಂದು ವೇಟ್ ಮಾಡಿ ವೇಟ್ ಮಾಡಿ ವೇಟ್ ಮಾಡಿರಿ, ಕರ್ಸಿ ನಾವು
ಹ್ಞೂ
ಅವ್ನ ಲೈನ್ ಮ್ಯಾಗ ತೋತ ನಾನು.
ಹ್ಞೂ ರೀ.
ಕಲ್ಮೇಶ್ ಮತ್ತೆ ವಿಷಯ ಏನು ತಿಳ್ಕೊಂಡು ನೀವು ಮಾತಾಡ್ಬೇಕು, ಹಂಗೆ ತಪ್ಪು ಮಾತಾಡ್ಬಾರ್ದು.
ಇಲ್ಲ, ನಾವೇ ತಪ್ಪದಲ್ಲಪ್ಪ, ಇದ್ದಿದ್ದು ಹೇಳಿ.
ಕೇಳ್ರಿ, ನೀವು ಹೇಳಿದ್ರೆ ಹೇಗೆ, ನಾ ಹೇಳಿದ್ರೆ ಪೂರ ಕೇಳಿ, ನೀವು ಹೇಳಿದ್ರೆ ಇಲ್ಲಿಕ ನೀವು ಮಾತಾಡ್ರಿ, ನಾ ಸುಮ್ಮ ಇರ್ತೀನಿ.
ಆಯ್ತು ಆಯ್ತು, ನೀವೇ ಮಾತಾಡಿ.
ಈಗ ತೋಟದವರು ವಿಷಯ ನೀವು ಕೇಳಿದ್ರೆ ಅದು ಸತ್ಯ.
ಹ್ಞೂ ರೀ.
ಹೌದ್ರಾ?
ಹ್ಞೂ ರೀ.
ನೆಕ್ಸ್ಟ್ ನಾ ಮಾತಾಡ್ತೀನಿ ಕೇಳ್ರಿ. ತೋಟದವರು
ಹ್ಞೂ ರೀ.
PS Hiremath ಅಂತ ಹೇಳಿ ಅವರು ಒಬ್ಬ ಬಾಗಲಕೋಟೆ ಘಟಕದೊಳಗೆ ಒಂದು ಅಖಿಲ ಕರ್ನಾಟಕ ಮಹಾಮಂಡಳದ ಒಬ್ಬ ಇದು ಏನ್ರಿ ಅದು ಏನೋ ಒಂದು ಮೆಂಬರ್ ಅದಾರ ಅವ್ರು.
ಹೌದು ಹೌದು, ಗೊತ್ತು ಬಿಡ್ರಿ, ಪರಿಚಯ ಅದಾರ ನಮಗೆ ಅವ್ರು.
ಹಾಂ, ಅದು ಏನೋ ಅವ್ರ ವೈಯಕ್ತಿಕ ಅವ್ರ ಹುದ್ದೆ ನನ್ಗೆ ನೆನಪಿಲ್ಲ.
ಹ್ಞೂ ರೀ.
ಈಗ ಕಲ್ಮೇಶ್ ಮಟ್ಟಿ ಅವ್ರ ಕೂಟದೊಳಗೆ ಒಂದು ಹುದ್ದೆಯೊಳಗೆ ಅದಾರ.
ಹ್ಞೂ ರೀ.
ಕಲ್ಮೇಶ್ ಮಟ್ಟಿಗೆ ದೋಸ್ತಿ ವೈಯಕ್ತಿಕ ಕುಡಿದು ತಿನ್ನುದು ನಂದರಿಂದ ವೈಯಕ್ತಿಕ ದೋಸ್ತಿ ಬೇರೆ, ಬಟ್ ಸಂಘಟನೆ ಸಂಘಟನೆ ವೈಯಕ್ತಿಕ ನಿಮ್ಮದು ಬೇರೆ ನಂದು ಬೇರೆ.
ಹೌದು ರೀ. ಹೌದು
ನನ್ನ ವೈಯಕ್ತಿಕ ಅದ, ನಾ 100 ಸಂಘಟನೆ ಒಳಗಿರ್ಬೋದು, ನೀವು 100 ಸಂಘಟನೆ ಒಳಗಿರ್ಬೋದು.
ಹೌದು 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 ರೀ, ಅದು ವೈಯಕ್ತಿಕ ಬಿಡ್ರಿ.
ಕಲ್ಮೇಶ್ ಮಟ್ಟಿ ಅವರಿಗೆ ಆ ಸಂಘಟನೆಗೆ ಇರ್ಬಾರ್ದು, ಕಲ್ಮೇಶ್ ಮಟ್ಟಿ ನನ್ನ ಸಂಘಟನೆ ಅನ್ನೋದು ನಾನು ತಪ್ಪದು.
ಏ ತಪ್ಪು ಬಿಡ್ರಿ,
ನೀ ಎಂತ್ರಿಕ
ಇದು ಬರೋದೈತಲ್ಲ ತಪ್ಪು.
ಈಗ ತೋಟದವರು ಕೂಟದಿಂದ ಆರಿಸಿ ಬಂದಾರ, ಅವ್ರು ನಿರ್ದೇಶಕರಾಗ್ಯಾರ, ನಮ್ ಸಂತೋಷ, ನಾವು ಸಂತೋಷ ಪಡ್ಬೇಕು ಅದಕ್ಕೆ.
ಹೌದು ಹೌದು
ವೈಯಕ್ತಿಕ ನಾನು ಈ ಕಲ್ಮೇಶ್ ಮಟ್ಟಿ ಆರಿಸಿ ಬಂದ್ರು ಸಂತೋಷ ಪಡ್ತೇನೆ, ಯಾಕಂದ್ರೆ ಅವ್ಗೆ ಅಷ್ಟು ಮಂದಿ ಬೇಕಾಗ್ಯಾರ, ಅವ್ಗೆ ಓಟ್ ಹಾಕ್ಯಾರ.
ಹೌದು ರೀ. ಹೌದು ಹೌದು.
ಈಗ ಮಲ್ಲ ಹಿರೇಮಠದವ್ರು ಬೇಕಾಗಿಲ್ಲ, ಓಟ್ ಹಾಕಿಲ್ಲ, ಕೆಡದಾರ.
ಹಾಂ ಸರ್ ಸರ್.
ಹೊಸ ವ್ಯತ್ಯಾಸ. Voting is power of man.
ಹೌದು ಹೌದು ರೀ.
ಅವ್ರ ವೈಯಕ್ತಿಕ ಅವರು ವೋಟಿಂಗ್ ಅವ್ರ ಮ್ಯಾನ್.
ಹಾಂ ಸರ್.
ಹೌದ್ರಾ? ತೋಟದ ಫೋನ್ ಹಚ್ಚಿ ಅವ್ನ್ PS ಹಿರೇಮಠಕ್ಕೆ ಏನ್ ಹೇಳ್ಯಾನ, ನಿಮ್ಮ ಅಣ್ಣನ ನಿನ್ನ ಕಡಿತೀನಿ ಅಂತ ಹೇಳ.
ಹ್ಞೂ ರೀ. ಅಲ್ಲ ಬೇಕಲ್ಲ ಅಂಥದ್ದು ಏನು ಏನು ಕೆಲಸ ಹೇಳ್ರಿ. ಏನು ಹೊಲ ಕಸ್ಕೊಂಡ್ರೆ, ಮನೆ ಕಸ್ಕೊಂಡ್ರೆ?
ನೀವು ಉದಾಹರಣೆ ಹೇಳಿದ್ರಲ್ಲ, ಅದಕ್ಕೆ ವಿಷಯ ತಿಳ್ಕೊಂಡ ನೀವು ಹೇಳ್ರಿ ಕಲ್ಮೇಶ್ ಮಟ್ಟಿ ಅವ್ರು ಅಂತ ಹೇಳಿ ನಾನು ನಿಮಗೆ.
ಹ್ಞೂ ರೀ. ಅಲ್ಲ ಏನೈತೆ ಹೇಳ್ರಿ, ನಾವು ನೀವೇನು ಆಸ್ತಿ ಕಸ್ಕೊಂಡ್ರೆ, ನೀವು ಅವ್ನು ಕಸ್ಕೊಂತೀರ?
ನೋಡ್ರಿ ಕಲ್ಮೇಶ್ ಮಟ್ಟಿ ಅವ್ರ ಅವ್ರವ್ರ ವೈಯಕ್ತಿಕ, ನಾನಾದ್ರೂ ಬಾಗಿ ಇಲ್ಲ, ವಿಷಯ ಇಲ್ಲ ನನಗೆ ಗೊತ್ತೈತಿ.
ಹಾಂ ರೀ.
ಈಗ ಅವ್ನ ಅವ್ರ ಅಣ್ಣ ಅವನ ಕಡಿತೀನಂತ, ಅವ್ರ ಅಣ್ಣ ಬಳ್ಳಾರಿಗೆ PSI, ಒಬ್ಬವ ASI, ಎದಕ್ಕ ಬೆಂಗಳೂರು ಗ್ರಾಮಾಂತರ ಯಲಹಂಕ.
ಹಾಂ ರೀ. ಹಾಂ ರೀ.
ಈಗ ಅವ್ರ ಕಡಿತೀನಿ ಬಿಡಿತೀನಿ ಅವಂಗ ಅವಂಗ ಮುಖ ನಮಗೆ ಪುಣ್ಯ ಆಗುದು.
ಹೌದು ರೀ.
ನಿಮ್ಮ ವೈಯಕ್ತಿಕ ಜಗಳಕ್ಕೆ ನಾವ್ ಯಾಕೆ ಬಲಿಗಾರ ಉಂಡ್ರಿ?
ಹಾಂ ಬರೋಯ್ತು.
ಮತ್ತು ಅವ್ರ ಅವತ್ತು ಬಂದ
ಹ್ಞೂ ರೀ.
ಮೀಟಿಂಗ್ ಮುಗಿಸಿ PS Hiremath ಕೇಳಿದಕ್ಕೆ ಸತ್ಯ.
ಹ್ಞೂ ರೀ.
ನಾನು ಏನಂದವ, ಮತ್ತೆ ಇವತ್ತಿನ ಮೀಟಿಂಗ್ದೊಳಗ 8% ಬಡ್ಡಿ ಮಾಡ್ತೀನಿ ಅಂತ ಹೇಳಿದ್ರಿ, IAS KAS coaching ಕೊಡ್ತೀನಿ ಕೊಡಾಕ ಒಂದು ರೂಮನ್ನ ಬುಕ್ ಮಾಡ್ತೀನಿ ಅಂತ ಹೇಳಿದ್ರಿ, ಸರ್ಗಳು ಬುಕ್ ಮಾಡ್ತೀನಿ ಅಂತ ಹೇಳಿದ್ರಿ, ಅದ್ರದ್ದು ಏನಾತ್ರಿ ನಿರ್ದೇಶಕರ ಅಂತ ಕೇಳಿ ತಪ್ಪು ಸರಿನೋ?
ಹ್ಞೂ ರೀ. ಹಾಂ. ಹ್ಞೂ. ಯಾವ ಬರೋಬರಿ ಏನು ನೀವು ಮಾತು ಕೊಟ್ಟಿದ್ದೀರಿ ಮತ್ತು ಏನು ಮಾಡಿದ್ರಿ ಕೇಳೋಂತ ಹಕ್ಕು ಐತೆ ಬಿಡ್ರಿ, ಬರೋದಿತ್ತಲ್ಲ.
ಹಾ, ಈಗ ಅವ ಏನ್ ಕೇಳಿದ, ನಿರ್ದೇಶಕರ ನೀವು ನಿರ್ದೇಶಕರಿದ್ರಿ
ಕೇಳ್ಬೋದು ಕೇಳ್ಬೋದು.
ನೀವು. ಈಗ ನಾನು ಒಬ್ಬ ವೋಟರ್, I am voter,
ಅಲ್ಲಿ ಸದಸ್ಯರು ಯಾರು ಇರ್ತಾರೆ ನೋಡ್ರಿ, ಎಲ್ಲರೂ ಹಾಕಿ ಕೇಳುವಂಥ ಹಕ್ಕು ಯಾವಾಗ ಇದೆ.
ನಾನು ಓಟ್ ಹಾಕಿನೇ ಬಿಟ್ಟಿನಿ, ನನ್ನ ವೈಯಕ್ತಿಕದ.
ಏ ಓಟ್ ಹಾಕ್ಲೇ ಬಿಡ್ರಿ, ಅಲ್ಲಿ ಏನು ಮೆಂಬರ್ಶಿಪ್ ಇದ್ದವ್ರು ಎಲ್ಲರಿಗೂ ಕೇಳುವಂಥ ಹಕ್ಕು ಇರ್ತದೆ.
ಈಗ ಅದಕ್ಕೆ ಅವ್ರೇನ್ ಕೇಳ್ಯಾರ, PS Hiremath ನಾನು ಇದ್ದೆ ಅಲ್ಲಿ, ಮಾನವ ವಿದ್ಯೆ ಅನ್ನೋಕ್ಕಿಂತ 9 ಮಂದಿ ಇದ್ರಿ. AITC ಅವ್ರು 3 ಮಂದಿ, INTC ಅವ್ರು 3 ಮಂದಿ, ಕೂಟದವ್ರು 9 ಮಂದಿ.
ಹಾಂ ರೀ.
ಇನ್ಕ್ಲೂಡ್ ನಿಮ್ಮ ವಜ್ರಮಟ್ಟಿ ಕುಮಾರ್ ದುರಣ್ಣವ್ರ, ನಿಮ್ಮ ಕೂಟದವ್ರು 9 ಮಂದಿ, ನಾವು 3 3 ಮಂದಿ.
ಹಾಂ ರೀ. ಹ್ಞೂ ರೀ.
ಅನದರ್ ಯೂನಿಯನ್ ಆಗುತ್ತೆ ನಿಮ್ಗೆ.
ಹಾಂ ರೀ.
ಬಟ್ INTC AITC 3 3 ಮಂದಿ, 6 ಮಂದಿ, ನಿಮ್ಮ ಕೂಟದವ್ರು 9 ಮಂದಿ ಇದ್ರು.
ಹ್ಞೂ ರೀ.
ನಿಮ್ಮ ಅಧ್ಯಕ್ಷರನ್ನ ಹಿಡ್ಕೊಂಡು ವಜ್ರಮಟ್ಟಿ ಈಗೇನು ಪ್ರೆಸಿಡೆಂಟ್ ಅಧ್ಯಕ್ಷರದಾರಲ್ರಿ, ಅವ್ರನ್ನ ಹಿಡ್ಕೊಂಡು ತೋಟದವರು ಅಲ್ಲೇ ಇದ್ರು.
ಹಾಂ ರೀ. ಹಾಂ ಹಾಂ.
ತೋಟದವರು ನಿರ್ದೇಶಕರು.
ಹೌದು.
ಅವ್ರ ಏನ್ ಕೇಳಿದ್ರು, PS Hiremath ಅವ್ರು ಏನ್ ಕೇಳಿದ್ರು, ತೋಟದವ್ರ ನೀವು IAS KAS coaching ಕೊಡ್ತೀನಿ ನಮ್ಮ KSRC ನೌಕರರ ಮಕ್ಕಳಿಗೆ BA degree ಮುಗಿದವ್ರಿಗೆ ಅಂತ ನೀವು ಹೇಳಿದ್ರಿ. ಎಲ್ಲಿ? ಪ್ರಣಾಳಿಕೆ ಒಳಗೆ. ಹೌದ್ರಾ? Hello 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 Kalmeshwara, hello hello.